ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸರ್, ಏನು ನಿಮ್ಮ ಹೆಸರು ಸರ್?
ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡು.
ಯಾಕ್ರಿ ಯಾಕ್ರಿ?
ಆಫ್ ಮಾಡು.
ಹೇಳ ಇಲ್ಲ, ಕ್ಯಾಮ್ರಾ ಆಫ್ ಆಗಂಗಿಲ್ಲ, ಅಲ್ಲಿ ಹೋಗ್ತಾ ಇರುತ್ತೆ,
ಚಾನ್ಸೇ ಇಲ್ಲ, ನೋ ವೇ.
ಆಫ್ ಆಗಂಗಿಲ್ಲ.
ಈ ಮೊನ್ನೆ ಟಿವಿ ಒಳಗೇನ darshan fans ಅಕ್ಕ ತಂಗಿರಿಗೆ ಹಿಂಗ್ ಬಳ್ ತೋರ್ಸಿದ್ರ
ಆಫ್ ಮಾಡಿ ಕ್ಯಾಮ್ರಾ.
ಹಾಂ, ಏ ಅಣ್ಣ, ಕ್ಯಾಮ್ರಾ ಆಫ್ ಮಾಡಂಗಿಲ್ರಿ ಅಣ್ಣ, ಕ್ಯಾಮ್ರಾ ಆಫ್ ಮಾಡಂಗಿಲ್ರಿ, ಅಲ್ಲಿ ಆಫೀಸ್ ಒಳಗೆ ಹೋಗ್ತೈತ್ರಿ ಅಣ್ಣ.
ಸುಮ್ಮನೆ ಇರ್ತೀರ ಅಂತ ಮಾತಾಡಿದ್ರು. ಓಯ್ ತೆಗಿ. ಇಲ್ಲ ಇಲ್ಲ,
ನಾವು ಬಂದಿರೋದು ಪ್ರಾಬ್ಲಮ್ ಕೇಳಕ. ಒಂದು ನಿಮಿಷ ಇರ್ರಿ ಸರ್, ಒಂದು ನಿಮಿಷ ಇರ್ರಿ ಸರ್, ಕ್ಯಾಮ್ರಾ ಆಫ್ ಮಾಡಂಗಿಲ್ಲ ಸರ್.
ನೀ ಮೊನ್ನೆ ಮಾತಾಡ್ದಲ್ಲ,
ಅಲ್ಲಿ
ಯಾರು ಗುರು ಇವರು ಡೈಲಿ ಏರಿಯಲ್ಲೆಲ್ಲ ಇಟ್ಟಾಡ್ತಾರೆ?
ಹೋಗ್ತಾ ಇರ್ತೈತಿ, ಅಲ್ಲಿ ನೋಡ್ತಾ ಇರ್ತಾರೆ.
ನಂದು ನಿಂದು ಪರ್ಸನಲ್ ಅಷ್ಟೇ ಅಣ್ಣ.
ಪರ್ಸ್ನಲ್ ಅಲ್ಲ ಅಣ್ಣ ಇದು, ನೀವು ನಂದು ಕರಿಯರ್ ಬಗ್ಗೆ ನಾನು ಅಥವಾ ನನ್ನ ಪ್ರೊಫೆಷ್ನಲ್ ಬಗ್ಗೆ ಕೇಳ್ತಾ ಇದ್ದೀರಿ, ಇದು ಪರ್ಸ್ನಲ್ ಅಲ್ಲ.
ಅಣ್ಣ, ಈಗ ನಿಮ್ಮ
ನಾವು ಯಾವುದೇ ರೀತಿ ಯಾರ್ಯಾರು ಪರ್ಸ್ನಲ್ ಆಗಿ ಮಾತಾಡಿಲ್ಲ.
ನೀ ಮಾತಾಡ್ದಲ್ಲ ಗುರು, darshan ಅಭಿಮಾನಿಗಳು ಅಕ್ಕ ತಂಗಿರಿಗೆ ಹಿಂಗೆ ತೋರಿಸಿದ್ರು ಸುಮ್ಮನೆ ಇರ್ತಾರ ಅಂತೇಳಿ.
ಈಗ ಈಗ ನಿಮ್ಮ ಪ್ರಶ್ನೆ ಏನು ಹೇಳ್ರಿ ಸರ್, ನನ್ಗೆ ಇದ್ಲೇ ಕೇಳ್ರಿ, ಪ್ರಶ್ನೆ ಏನು ಹೇಳ್ರಿ. ಹಾಂ,
ಈಗ ನಾವು ಅವ್ರ ಅಭಿಮಾನಿಗಳ, ನಮ್ಮ ಅಕ್ಕ ತಂಗಿರಿಗೆ ಏನು ತೋರಿಸ್ತೀನಿ ನೀನು?
ಅಲ್ಲ
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಾನಲ್ರಿ ತೋರ್ಸೋದು, ನಾ ಅಲ್ಲ ತೋರ್ಸೋದು. ಅಲ್ಲ ಐದ್ರ ನನಗೂ ಗೊತ್ತೈತ್ರಿ ಹೇಳಿ, ನಾನೇ ಮಾತಾಡೇನ್ರಿ. ಇದೇ ಥರ darshan ಅವರು ಆ ಥರ ತೋರ್ಸಿದ್ರೆ ನಿಮಗೆ ನೀವು ಅದನ್ನ ಒಪ್ತೀರಾ ಅಂತ ಕೇಳಿದ್ ನಾನು. ತಪ್ಪಿತ್ತದ್ರಲ್ರಿ, ತಪ್ಪೈತಲ್ರಿ ಅದು?
ನಿಮ್ಗೆ ತೋರಿಸಿದ್ರೆ ಹಿಂಗೆ ಯಾರು ಕ್ಯಾಮ್ರಾ ಕೈ ಮಾಡಿ ಹಿಂಗೆ ತೋರಿಸಿದ್ರ?
ಕ್ಯಾಮ್ರಾಗ ತೋರ್ಸಿಲ್ರಿ ಅದು? ನೀವು ಹೆಂಗೆ? ಹಾಂ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು.
ಕ್ಯಾಮ್ರಾ ಕೈ ಮಾಡಿ ಹಿಂಗೆ ತೋರಿಸಿದ್ರ?
ಅಲ್ಲ ಅಲ್ಲ ಒಂದು ನಿಮಿಷ ಹೇಳ್ರಿ, ಒಂದು ನಿಮಿಷ ಕೇಳ್ರಿ ಇಲ್ಲಿ ಅಣ್ಣ.
ಏ ಗುರು, ನೀನ್ ಎದೆ ಮುಟ್ ಬಂದ ನಿನ್ಗೆ ಹೆಂಡತಿ ಮಕ್ಕಳು ಮದುವೆ ಆಗೈತಿ ಗೊತ್ತಿಲ್ಲ, ಅವ್ರ ಮೇಲೆ ಆಣಿ ಮಾಡಿ ಹೇಳು, ನೀವು ಮಾಡಂತಿ ಸರಿನಾ ಅಂತೇಳಿ.
ನನ್ನ ನನಗೆ ಮದ್ವೆನೂ ಇಲ್ಲ ಏನಿಲ್ಲ ಅಣ್ಣ, ನಂಗೆ ಕೇಳೋಣ ಇಲ್ಲಿ. ನಾ ಬಂದಿರೋದಿಲ್ಲಿ ಅಣ್ಣ, ನಾ ಬಂದಿರೋದಿಲ್ಲಿ ಪ್ರಾಬ್ಲಮ್ ಕೇಳಕ್ಕೆ.
ನೀನ್ ನ್ಯಾಯದ ಪ್ರಮಾಣ ಅಂತ ಅವ್ರ ಮೇಲೆ ಆಣಿ ಮಾಡಿ, ನಿನ್ನ ಹೆಂಡತಿ ಮಕ್ಕಳ ಮೇಲೆ ಆಣಿ ಮಾಡಿ ಹೇಳು, ನಿನ್ ಪರವಾಗಿ ನ್ಯಾಯದ ಪರವಾಗಿ ಮಾಡ ಅಂತ ಹೇಳು.
ನಾನು ಯಾರು ಅಭಿಮಾನಿಗಳನ್ನ ಪ್ರಶ್ನೆ ಮಾಡಕ್ ಬಂದಿಲ್ಲ, ಅದು ಮುಗೀತಾ, ಕಾರ್ಯಕ್ರಮ ಮುಗೀತದ. ಆದ್ರೆ ನಾ ಬಂದಿರೋದಿಲ್ಲಿ ಜನರ ಸಮಸ್ಯೆ ಕೇಳಕ್ಕೆ, ಜನರ ಪರವಾಗಿ ನಿಲ್ಲಕ್ಕೆ.
ಯಾರು
ಕೇಳ್ರಿ ಇಲ್ಲಿ, ನಿಮಗೆ darshan ಮಾತ್ರ ಯಾಕ್ರಿ ಇಂಪಾರ್ಟೆಂಟು? ಇಲ್ಲಿ ಬಡವ್ರ ಮಕ್ಕಳನ್ನ, ಬಡವ್ರನ್ನ ನಾನು ಕಷ್ಟ ಕೇ ಅದು ನಿಮಗೆ ಕಾಣಲಿಲ್ಲ?
ಅದಕ್ಕಂದ್ ಅದನ್ನ ಮಾಡ್ರಿ, ನಾವು ಬ್ಯಾಡ ಅಂದಿಲ್ಲ.
ಹಾಂ, ಬೇಡ ಅಂದಿಲ್ಲ. ನಾವು ಯಾವತ್ತು ಯಾರಿಗೂ ಕೆಟ್ಟದಾಗಿ ಬೈದಿಲ್ಲ ನೋಡ್ರಿ.
ತೋರ್ಸ, ಇದನ್ನ ತೋರ್ಸಲ್ಲ ಟಿವ್ಯಾಗ, ಇದನ್ನ ತೋರ್ಸ್ರಲ್ಲ ಟಿವ್ಯಾಗ.
ಅದು ನಮ್ಮದು ರಿಪಬ್ಲಿಕ್ ಐತ್ರಿ, ನಮ್ಮದು ರಿಪಬ್ಲಿಕ್ ಐತ್ರಿ ಸರ, ಕೇಳ್ರಿ ಇಲ್ಲಿ ಸರ್, ನಮ್ಮದು ರಿಪಬ್ಲಿಕ್ ಐತ್ರಿ, ಚಾನಲ್ ಅಲ್ರಿ.
ಅದು ಏ ಅದನ್ನ ನೀವ ಚಾನಲ್ ಅವ್ರು ಬೇರೆ, ಎಲ್ಲಾರು ಒಂದೇ ಅಲ್ವಾ?
ನಾವು ರಿಪಬ್ಲಿಕ್ ನಾವು republic kannada ಒಳ್ಳೆ ಕೆಲಸ ಮಾಡ್ತೀವ್ರಿ, ಅದ್ರ ಜೊತೆಗೆ ಅದನ್ನು ಕೇಳ್ತೀರಿ. ಅಣ್ಣ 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 ಅಣ್ಣ, ನೀನು ಅದನ್ನ ಮಾಡಂಗಿಲ್ಲ. ಏನ್ ಮಾಡ್ತಾ ಇದ್ರಿ ನೀವು? ಏನ್ ಮಾಡ್ತಾ ಇದ್ರಿ ನೀವು? ಮಾಡಂಗಿಲ್ಲ, ಹೊಡಿತೀರಿ ಹಂಗಾರೆ ನೀವು ನಮಗೆ
ಆದ್ರೆ ನಾನ್ ನಿಂಗೆ ಇವತ್ತು ಹೊಡೆಯಲ್ಲ.
ಈಗ.
ನಾವು ಹೊಡ್ಯಾಕ್
ಮತ್ತೆ ಏನ್ ಕೆಟ್ಟ ಕೆಟ್ಟ ಪದ ಬೈತೀರಿ ನೀವು? ಅಣ್ಣ, ನಾವು ಒಳ್ಳೆ ಕೆಲಸಗಳು ಮಾಡ್ತೀವಿ, ಅದನ್ನ ಯಾವ ತರ ನೋಡಿರಿ.
ಏನಂತೀಯ?
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.